ನಮಸ್ಕಾರ ವೀಕ್ಷಕರೇ, ಇದು ಆನಂದ ನಗರ ವಾರ್ಡ್ 33ನೇ ಕಥೆ. ಏನಪ್ಪ ಇದು ಅಂತೀರಾ, ತೋರಿಸ್ತೀವಿ ನೋಡಿ. ಸಮಸ್ಯೆಗಳು ಬಹಳಷ್ಟ ಇದಾವೆ, ಆದ್ರೆ ಯಾರಿಗೆ ಹೇಳ್ಬೇಕು ಅಂತ ಇಲ್ಲಿನ ನಿವಾಸಿಗಳ ಗೋಳು. ಕಾರ್ಪೊರೇಟರ್ಗೆ ಕಾಲ್ ಮಾಡಿದ್ರೆ ನೋ ರೆಸ್ಪಾನ್ಸ್, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರೆ ಬರೋದೇ ಇಲ್ಲ. ನೀವು ನೋಡ್ತಾ ಇರೋ ಈ ಉದ್ಯಾನವನದಲ್ಲಿ ಗಟರ್ ನೀರು ಬಂದು ಉದ್ಯಾನವನ ಹಾಳಾಗ್ತಾ ಇದೆ ಅಂತ ವಾರ್ಡ್ ಕಾರ್ಪೊರೇಟರ್ಗೆ ಕಾಲ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ. ನಾವು ಯಾರಿಗೆ ಹೇಳೋದು ಅಂತ ಇಲ್ಲಿನ ನಿವಾಸಿಗಳ ಗೋಳು. ಈಗಲಾದ್ರೆ ಕಾರ್ಪೊರೇಟರ್ ಅವರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದು ನೋಡಿ. Public demand Hubballi.
ಇದು ಆನಂದನಗರ 33ನೇ ವಾರ್ಡಿನ ಪರಿಸ್ಥಿತಿ ಯಾವ ರೀತಿ ಅದ ಅಂತಂದ್ರೆ, ಇಲ್ಲಿ ನೀವೇ ನೋಡ್ರಿ, ವಿಡಿಯೋ ಮಾಡಿದ್ದ ಅದ್ರೊಳಗೆ ಕಳ್ಸಿದ್ದೀವಿ, ನೀವು ನೋಡ್ರಿ. ಈ ವಾರ್ಡಿನ ಕಾರ್ಪೊರೇಟರ್ ಆದಂಥ ಶ್ರೀ ಇಮ್ರಾನ್ ಎಲ್ಗಾರ್ ಅವ್ರಿಗೆ ಎಷ್ಟೋ ಸರಿ ಕಂಪ್ಲೇಂಟ್ ಕೊಡೋದಕ್ಕೆ ಫೋನ್ ಹಚ್ಚಿದ್ರು ಸಹಿತ ಅವರು ಫೋನ್ ಎತ್ತಾ ಇಲ್ಲ. ಆದ ಕಾರಣ ಒಮ್ಮೆ ಅವರು ಇಲ್ಲಿ ಬಂದು ಇದನ್ನು ಪರಿಶೀಲನೆ ಮಾಡಿ, ಇಲ್ಲಿ ಸ್ಲಮ್ ಏರಿಯಾಕ್ಕಿಂತ ಕಡೆ ಆಗೈತಿ, ರೋಡ್ ತುಂಬ ನೀರು ಹೋಗ್ತಿದೆ, ಗಟರೆಲ್ಲ ಬಂದಾಗಿದ್ದಾವೆ, ದಯವಿಟ್ಟು ಇದನ್ನು ಕ್ಲೀನ್ ಮಾಡಿಸ್ಕೊಡ್ಬೇಕಂತೇಳಿ ನಾವು ಇಲ್ಲಿ ಎಲ್ಲ ಓಣಿಯ ವತಿಯಿಂದ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಅವ್ರಿಗೆ ಕಾಲ್ ಮಾಡಿದ್ರಿ?
ಕಾಲ್ ಮಾಡಿದ್ವಿ ರೀ, ಆದರೂ ಅವರು ಕಾಲ್ ಎಬ್ಬಿಸ್ತಾ ಇಲ್ಲ, ರಿಸೀವ್ ಮಾಡ್ತಾ ಇಲ್ಲ. ಅದಕ್ಕೆ ಈಗ ನಾವು ಈ ಮುಖಾಂತರ ತಮಗೆ ತಿಳಿಸ್ಬೇಕಂತ ಇಷ್ಟಪಡ್ತಾ ಇದ್ದೀವಿ. ದಯವಿಟ್ಟು ಕಾರ್ಪೊರೇಟರ್ ಈಗ ವಿರೋಧ ಪಕ್ಷದ ನಾಯಕರಾಗಿದ್ದೀರಿ, ಹೆಚ್ಚಿನ ಜವಾಬ್ದಾರಿ ಇರ್ತದೆ. ಆದ ಕಾರಣ ತಾವು ಬಂದು ಇದನ್ನು ಪರಿಶೀಲನೆ ಮಾಡಿ ದಯವಿಟ್ಟು ಇಲ್ಲಿ ಜನರಿಗೆ ಒಂದು ಸ್ವಚ್ಛತೆ ಕಾಪಾಡುವಂಥ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಬಡಾವಣೆ ವತಿಯಿಂದ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಉದ್ಯಾನವನದಲ್ಲಿ ಹೋಗ್ತಾ ಇದೆ.
ಉದ್ಯಾನವನದಲ್ಲಿ ನೀರು ಹೋಗ್ತಾ ಇದೆ, ಮೆಟ್ಲುಗಳೆಲ್ಲ ಜಾರ್ಗುಂಡಿ ಆದಂಗೆ ಆಗ್ಬಿಟ್ಟಿದ್ದಾವ, ಒಳಗೆಲ್ಲ ನೀರು ಹೋಗಿದ್ದಾವ. ಜನರಿಗೆ ಇದು ಗಾರ್ಡನ್ 1 ಕೋಟಿ 30 ಏನೋ ಅಂದಿದ್ರೆ ಅದರ ಇನ್ನೂ ಪೂರ್ತಿ ಆಗಿಲ್ಲ, ಆದರೂ ಅಭಿವೃದ್ಧಿ ಕಡಿಮೆ ಆಗಿದೆ. ಈಗ ನೋಡಿದ್ರೆ ಗಟರ್ ನೀರು ಹೋಗಿ ಎಲ್ಲ ಹೌಸ್ ಕಟ್ಟಿ ರಾಡಿಯಾಗಿ ಜಾರ್ತಾ ಇದೆ. ದಯವಿಟ್ಟು ಇದನ್ನ ಬಂದು ನೋಡಿ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಇದ್ರ ಕಡೆ ಗಮನ ಕೊಟ್ಟು ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಗಟ್ರ ಗಿಟ್ರ ಎಲ್ಲ ಬಂದಾಗಿ ಬಿಟ್ಟೈತ್ರಿ. ಅಡ್ಡಾಡಕ್ಕೆ ಸಮಸ್ಯೆ ಆಗೈತ್ರಿ. ನಾವು ಒಂದ್ ಐದಾರು ಸರ್ತಿ ಕಂಪ್ಲೇಂಟ್ ಕೊಟ್ಟು ಬಂದೀನ್ರಿ. ಹೋಗಿ ಬಂದು ಕೈ ಕಾಲು ಮುಗಿದ್ರು ಮುನ್ಸಿಪೇಟರ್ ಬಂದು ಅರ್ಧ ತೆಗೆದು ಅರ್ಧ ಬಿಟ್ಟು ಹೋಗ್ಯಾರ್ರಿ. ಹೇಳಿ ಹೇಳಿ ಸಾಕಾಗಿ ನಾನು ಕೈ ಬಿಟ್ಬಿಟ್ಟೇನ್ರಿ ಸರ್.
ಎಷ್ಟು ಸಲ ಕಂಪ್ಲೇಂಟ್ ಕೊಟ್ರಿ?
ಒಂದ್ ಐದಾರು ಸರ್ತಿ ಹೋಗಿ ಮಾತಾಡಿ ಬಂದೀನ್ರಿ ನಾನು.
ಯಾರು ಬಂದಿಲ್ಲ?
ಯಾರೂ ಬಂದಿಲ್ರಿ ಸರ್.
ಇಲ್ಲಿ ಗಾರ್ಡನ್ದೊಳಗ ಬಾವಿ ಅಂತ ಇದೆ, ಗಣೇಶ ವಿಸರ್ಜನೆ ಬಾವಿ ಅಂತ ಇದೆ. ಇದಕ್ಕೆ ಕ್ಲೀನ್ ಮಾಡಾಕ ಊರು ತುಂಬ ಎಲ್ಲ ಕಡೆಯಲ್ಲೂ ಕ್ಲೀನ್ ಮಾಡಿದ್ದಾರ, ಆದ್ರೆ ಇಲ್ಲಿ ಇದನ್ನ ಇನ್ನೂ ಮಾಡಿಲ್ಲ. ನೀರು ತೆಗೆದೋಗ್ಯಾರ, ಇನ್ನೂ ಇದ್ರ ಕ್ಲೀನ್ ಮಾಡೋದಕ್ಕೆ ಬಂದಿಲ್ಲ. ದಯವಿಟ್ಟು ಇದನ್ನ ಆದಷ್ಟು ಗಣೇಶೋತ್ಸವ ಬರ್ತಾ ಇದೆ, ಆದಷ್ಟು ಬೇಗನೆ ಇದನ್ನ ಕ್ಲೀನ್ ಮಾಡಿಸಿ ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ನಮ್ಮ ಹೆಸರು ಅಶೋಕ್ ರಂಗಪ್ಪ ಅಸೂಟಿ.